ದಾಂಡೇಲಿ ಧಾರವಾಡಕ್ಕೆ ಸಾರಿಗೆ ಬಸ್ ಸಮಸ್ಯೆ ಪರಿಹಾರಕ್ಕೆ ಸೂಕ್ತ ಕ್ರಮ, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಮುಖ್ಯ ಸಾರಿಗೆ ವ್ಯವಸ್ಥಾಪಕರಾದ ವಿವೇಕಾನಂದ ವಿಶ್ವಜ್ಞ ಭರವಸೆ. ದಾಂಡೇಲಿಯಿಂದ ಧಾರವಾಡಕ್ಕೆ ಸೂಕ್ತ ರೀತಿಯಲ್ಲಿ ಬಸ್ ಸೌಲಭ್ಯ ಇಲ್ಲದೇ ಇರುವುದರ ಬಗ್ಗೆ ಇಂದು ಭಾನುವಾರ ಸಂಜೆ ಐದೂವರೆ ಗಂಟೆಗೆ Sandesh News nine ವರದಿಯನ್ನು ಪ್ರಸಾರ ಮಾಡಿತ್ತು. ವರದಿಯನ್ನು ಮಾನ್ಯ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ವಾಟ್ಸಪ್ ಮೂಲಕ ಕಳುಹಿಸಿಕೊಡಲಾಗಿತ್ತು. ಮಾನ್ಯ ಸಾರಿಗೆ ಸಚಿವರು ಹುಬ್ಬಳ್ಳಿಯ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಮುಖ್ಯ ಸಾರಿಗೆ ವ್ಯವಸ್ಥಾಪಕರಾದ ವಿವೇಕಾನಂದ ವಿಶ್ವಜ್ಞ ಅವರಿಗೆ ಈ ಸಮಸ್ಯೆಯ ಬಗ್ಗೆ Sandesh News nine ಜೊತೆ ಮಾತನಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ ಎಂದು ಸೂಚನೆಯನ್ನು ನೀಡಿದ್ದ ಹಿನ್ನೆಲೆಯಲ್ಲಿ ಮುಖ್ಯ ಸಾರಿಗೆ ವ್ಯವಸ್ಥಾಪಕರಾದ ವಿವೇಕಾನಂದ ವಿಶ್ವಜ್ಞ ಅವರು ಸಂದೇಶ್ ನ್ಯೂಸ್ ನೈನ್ಗೆ ಮೊಬೈಲ್ ಕರೆ ಮಾಡಿ ಮಾತನಾಡಿ ಸಮಸ್ಯೆಯ ವಿವರಣೆಯನ್ನು ಪಡೆದು ಈ ಬಗ್ಗೆ ಆದಷ್ಟು ಶೀಘ್ರ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯ ಸಾರಿಗೆ ವ್ಯವಸ್ಥಾಪಕರಾದ ವಿವೇಕಾನಂದ ವಿಶ್ವಜ್ಞ ಅವರಲ್ಲಿ ಸಂಜೆಯ ಸಮಯದಲ್ಲಿ ದಾಂಡೇಲಿಯಿಂದ ಮಂಗಳೂರು ಇಲ್ಲವೇ ದಾಂಡೇಲಿಯಿಂದ ಧರ್ಮಸ್ಥಳಕ್ಕೆ ಸಾರಿಗೆ ಬಸ್ಸೊಂದನ್ನು ಬಿಡುವಂತೆಯೂ Sandesh News nine ಮನವಿಯನ್ನು ಮಾಡಿತು. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ತಾವು ತಮ್ಮ ಹೆಸರು ಸರ್?
ಆ, ನನ್ನ ಹೆಸರು ವಿವೇಕಾನಂದ್ ವಿಶ್ವಜ್ಞ ಅಂತ.
ಹಾಂ.
ನಾನು Chief Traffic Manager N W K R T C.
ಹಾಂ ಹಾಂ ಎಲ್ಲಿ ಬೆಂಗಳೂರಿನಿಂದ ಮಾತಾಡ್ತಿದ್ರಿ ಸರ್?
ಇವತ್ತು ಆ, ಇಲ್ಲ, ನಾನು Hubli N W K R T C central office ಅಲ್ಲಿ ನಾನು ಚೀಫ್ ಟ್ರಾಫಿಕ್ ಮ್ಯಾನೇಜರ್.
ಹಾಂ ಹಾಂ ಸರ್, ಏನಾಗಿದೆ ದಾಂಡೇಲಿಯಲ್ಲಿ, ದಾಂಡೇಲಿಯಿಂದ ಧಾರವಾಡಕ್ಕೆ ಸಕಾಲಕ್ಕೆ ಬಸ್ ವ್ಯವಸ್ಥೆಯಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ ಸರ್. ಇವನ್ ಧಾರ ಧಾರವಾಡದಿಂದ ದಾಂಡೇಲಿಗೂ ಕೂಡ ಸಂಜೆಯಿಂದ ಬರಲಿಕ್ಕೆ ಬಸ್ ಸಮಸ್ಯೆ ಇದೆ. ದಾಂಡೇಲಿಯಿಂದ ಧಾರವಾಡಕ್ಕೆ ಹೋಗಲಿಕ್ಕೂ ಕೂಡ ಬಸ್ಸಿನ ಸಮಸ್ಯೆ ಇದೆ. ಅದರಲ್ಲಿ ಇವತ್ತು ದಾಂಡೇಲಿಯಿಂದ ಮೂರು ಗಂಟೆಯಿಂದ ಐದೂವರೆ ಗಂಟೆವರೆಗೆ ಬಸ್ ಇರಲಿಲ್ಲ. ದ ಅದೊಂದು ಐದು ಬಸ್ ಬರಬೇಕಾಗಿದ್ದ ಬಸ್ ಅದು ದಾ ದಾಂಡೇಲಿ ಟು ಧಾರವಾಡಕ್ಕೆ ಹೋಗಬೇಕಾಗಿದ್ದ ಬಸ್ ಅದು ಹೋಗಿಲ್ಲ.
ಶೂರ್ ಶೂರ್ ಇದನ್ನ ನಾನು ವೆರಿಫೈ ಮಾಡ್ತೀನಿ.
ಹ್ಞೂ ಹಾಂ.
ಆ, ಮಾನ್ಯ ನಮ್ಮ ಮಂತ್ರಿಗಳು, ಸಾರಿಗೆ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಸಾಹೇಬರು ಇದ್ರ ಬಗ್ಗೆ ನಮ್ಗೆ ಇಮಿಡಿಯೇಟ್ ಆಗಿ ವೆರಿಫೈ ಮಾಡಿ ಆ, ಏನು ಸ- ಕ್ರಮ ತಗೋಬೇಕು ಅದನ್ನ ತೆಗೆದುಕೊಂಡು ಅಲ್ಲಿ ಯಾವುದೇ ಒಂದು ತೊಂದರೆ ಆಗ್ಬಾರ್ದು, ಆ ತರ ನೀವು ಕ್ರಮ ತಗೊಳ್ಬೇಕಂತ ಹೇಳಿದಾರೆ.
ಹಾಂ ಹಾಂ ಹಾಂ
ಸೊ ಅದರ ಸಲುವಾಗಿ ನಾನು ನಮ್ಮ ಆ, ಈ ಧಾರವಾಡ ವಿಭಾಗಕ್ಕೆ ಆ, ವಿಭಾಗದ ವ್ಯಾಪ್ತಿಯೊಳಗೆ ಈ ದಾಂಡೇಲಿ ಘಟಕ ಬರ್ತದೆ, ಈ ಕಾರ್ಯಾಚರಣೆ ಎಲ್ಲ ಬರ್ತದೆ.
ಹಾಂ ಹಾಂ
ಸೊ ಧಾರವಾಡ ಡಿ ಟಿ ಒ ಮತ್ತೆ ಧಾರವಾಡ ಡಿ ಸಿ ಅವರಿಗೆ ಇದನ್ನ ಹೇಳಿ ಅದನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಕ್ರಮ ತಗೊಳ್ಳುವಂತೆ ಕ್ರಮ ವಹಿಸ್ತೇನೆ.
ಹಾಂ ಮತ್ತೊಂದು ತಮ್ಮಲ್ಲಿ ರಿಕ್ವೆಸ್ಟ್ ಸರ್, ನಮಗೆ ಬಂದ ಮಾಹಿತಿಯ ಪ್ರಕಾರ ಹಳಿಯಾಳ ಡಿಪ್ಪೋಗೆ ಹೊಸ ಬಸ್ಸುಗಳು ಬಂತು, ದಾಂಡೇಲಿಯ ಡಿಪ್ಪೋಗಳಿಗೆ ಇನ್ನೂ ಹೊಸ ಬಸ್ಗಳು ಬಂದಿಲ್ಲ ಎನ್ನುವ ಮಾಹಿತಿ ಇದೆ. ಒಂದು ವೇಳೆ ಅವಕಾಶ ಇದ್ದರೆ ತಾವು ಅದನ್ನು ಮಾಡಿದರೆ ಬಹಳ ಉತ್ತಮ ಆಗ್ತದೆ. ಅಟ್ಲೀಸ್ಟ್ ಈ ಸಮಸ್ಯೆಗೆ ಸ್ವಲ್ಪ ಪರಿಹಾರ ಕಂಡುಕೊಳ್ಳಿಕ್ಕೆ ಅವಕಾಶ ಇದೆ ಅಂತೇಳಿ.
ಈಗಾಗಲೇ
ಹಾಂ
ಸುಮಾರು ನಾವು ಮುನ್ನೂರ ಐವತ್ತು ಬಸ್ಸು ಮತ್ತೆ ಹಂಡ್ರೆಡ್ ಬಸ್ಸು ಹೀಗೆ ಕ್ರಮವಾಗಿ ಈಗ ವಾಹನಗಳನ್ನ ತಗೋತಾ ಇದೀವಿ.
ಹಾಂ
ಅದನ್ನ ಎಲ್ಲಾ ವಿಭಾಗಗಳಿಗೂ ಸಮನಾಗಿ
Correct sir, correct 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 sir. Hello sir, hello sir.
So ಮುಂದೆನೂ ಸಹ ಅದೇ ರೀತಿ ಕೊಡ್ತಾ ಇದೀವಿ. ಇನ್ನೂ ಸಾಕಷ್ಟು ಬರ್ತವೆ.
Okay.
So ಅವಾಗ ನಿಮ್ಮ ದಾಂಡೇಲಿಗಾಗ್ಲಿ, ಹಳಿಯಾಳಾಗ್ಲಿ, ಎಲ್ಲ ಭಾಗಗಳಿಗೂ ವಾಹನಗಳು ದೊರಕ್ತವೆ.
ಹಾಂ ಹಾಂ ಓಕೆ ಸರ್, ಓಕೆ. ಕೊನೆ ಒಂದೇ ಒಂದು ಪ್ರಶ್ನೆ ಇದೆ, ಅನ್ಯತಾ ಭಾವಿಸಬಾರದು. ಈ ಹಿಂದೆ ಈ ಹಿಂದೆ ದಾಂಡೇಲಿಯಿಂದ ಮಂಗಳೂರಿಗೆ ಬಸ್ ಇತ್ತು ಸಂಜೆ ಏಳು ಗಂಟೆ ಸುಮಾರಿಗೆ. ಆ ಬಸ್ ಈಗ ಕ್ಯಾನ್ಸಲ್ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ದಾಂಡೇಲಿಯಿಂದ ಹಳಿಯಾಳ, ಯಲ್ಲಾಪುರ, ಆ, ಅಂಕೋಲ, ಕುಮಟಾ, ಹೊನ್ನಾವರ ಮಾರ್ಗವಾಗಿ ಮಂಗಳೂರು ಇಲ್ಲವೇ ಧರ್ಮಸ್ಥಳಕ್ಕೆ ಒಂದು ಬಸ್ ಬಿಟ್ಟರೆ ಖಂಡಿತವಾಗಿ ಇದರ ಪ್ರಯೋಜನ ಸಾರಿಗೆ ಸಂಸ್ಥೆಗೆ ಸಿಗುವಂಥ ಸಾಧ್ಯತೆ ಬಹಳಷ್ಟಿದೆ. ಯಾಕೆಂದ್ರೆ ಇಲ್ಲಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘ ಸಂಸ್ಥೆಗಳು ಬಹಳಷ್ಟು ಇರುವುದರಿಂದ ಜಾಸ್ತಿ ಸ್- ಸಂಖ್ಯೆಯಲ್ಲಿ ಜನ ರಾತ್ರಿ ಸಂಚಾರವನ್ನು ಬಯಸುತ್ತಿರುವ ಹಿನ್ನೆಲೆಯಲ್ಲಿ ಆ ಒಂದು ಬಸ್ಸನ್ನು ಆದ್ಯತೆಯಲ್ಲಿ ಅವಕಾಶ ಬಂದಾಗ ಬಿಡಬೇಕು ಅಂತೇಳಿ ವಿನಮ್ರವಾದ ವಿನಂತಿ ಸರ್.
ಆ, ಇದ್ರ ಬಗ್ಗೆ ತೊಂದರೆ ಇಲ್ಲ. ಈಗ ತಾವು ಆ, ಸಾಕಷ್ಟು ಬಸ್ಸುಗಳು ಈ ಲೋಕಲ್ ರೂಟ್ ಅಲ್ಲಿ ಇದಾವೆ. ಅಲ್ಲಿ ಕೆಲವು ಕ್ಯಾನ್ಸಲ್ ಆಗ್ತಾ ಇದಾವೆ, ಆಪರೇಷನ್ ಸರಿ ಆಗ್ತಾ ಇಲ್ಲ ಅನ್ನುವಂತ ದೂರು ಇದೆ.
ಹಾಂ
ಆಮೇಲೆ ಸಾಕಷ್ಟು ವಾ- ಕಡೆಗಳಲ್ಲಿ ಈ ಶಕ್ತಿ ಯೋಜನೆ ಬಂದ್ಮೇಲೆ ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ನಮಗೆ ಜಾಸ್ತಿ ಸರತಿಗಳನ್ನ ಮಾಡ್ಬೇಕು.
ಹೌದು. ಹಾಂ ಹಾಂ ಹಾಂ
ಸೊ ಆ ಒಂದು ಕಾರಣದಿಂದ ಈ ಲಾಂಗ್ ರೂಟ್ ಬಸ್ಗಳು ಕೆಲವೊಂದಿಷ್ಟು ನಾವು ತೆಗೆದಿದ್ದು ನಿಜ ಇದೆ.
yes
but ಅದರಿಂದ ನಮಗೆ ಏನು ಲೋಕಲ್ ಅಲ್ಲಿ ತೊಂದರೆ ಆಗ್ಬಾರ್ದು, ಶಾಲಾ ಮಕ್ಕಳಿಗೆ ಮತ್ತೆ ಇವರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ನಾವು ಮಾಡಿದ್ದಿದೆ.
correct sir, correct. Yes sir.
So ಈ ಹೊಸ ವಾಹನಗಳು ಮತ್ತೆ ಈಗ ಇನ್ನೂ ಒಂದ್ ಸಾವಿರ ಜನ ನಾವು ಚಾಲಕ ಚಾಲನಾ ಸಿಬ್ಬಂದಿಗಳನ್ನ ತಗೊಳ್ತಾ ಇದೀವಿ.
Okay sir.
ಅವರೆಲ್ಲ ಬಂದ ತಕ್ಷಣ ನಾವು
Okay sir, okay sir, okay.
ಇವನ್ ಚಾಲು ಮಾಡ್ತೀವಿ.
ನಮಗೆ ಬಹಳ ಖುಷಿ ಆಯ್ತು ಸರ್. ಸಾರಿಗೆ ಸಚಿವರಿಗೆ ನಾವು ವಾಟ್ಸಪ್ ಮಾಡಿ ಹತ್ತು ನಿಮಿಷನೂ ಆಗಿಲ್ಲ, ಅಷ್ಟರ ಒಳಗಡೆ ತಾವು ನಮಗೆ ಒಂದು ಸ್ಪಂದಿಸಿದಿರಿ ನಮ್ಮ ಮನವಿಗೆ. ನಮ್ಮ ಮನವಿಗೆ ಅನ್ನೋದಕ್ಕಿಂತಲೂ ಇದು ಸಾರ್ವಜನಿಕರವಾದಂತಹ ಬಹಳ ಅಗತ್ಯವಾದಂತಹ ಮನವಿಗೆ ನಿಮಗೆ ವಿಶೇಷವಾಗಿ ಧನ್ಯವಾದಗಳು ಸರ್.
ಇಲ್ಲ, ಏನಾದ್ರೂ ನಮ್ಗೆ ಪ್ರಯಾಣಿಕರಿಗೆ ತೊಂದರೆ ಆದಾಗ ನಾವು ಸ್ಪಂದಿಸಲೇಬೇಕಾಗ್ತದೆ. ನಾವಿರೋದೇ ಅದ್ರ ಸಲುವಾಗಿ ಅದನ್ನ ಮಾಡ್ತೀವಿ.
ಹೌದು. Okay sir, thank you sir, thank you sir, thank you, thank you.
Thank you, thank you.